Hello friends, welcome back to my channel. ಯಾರೆಲ್ಲ ಹೊಸಬರು ನನ್ನ ವೀಡಿಯೋಸನ್ನು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಸೈಡಲ್ಲಿರುವ ಬೆಲ್ ಬಟನನ್ನು ಒತ್ತಿ, ಆಗ ನಿಮಗೆ ನೋಟಿಫಿಕೇಷನ್ ಬಂದು ನನ್ನ ವೀಡಿಯೋಸನ್ನು ಫಸ್ಟ್ ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ದಕ್ಕೆಯಲ್ಲಿ ಇಷ್ಟೆಲ್ಲ ಬೋಟ್ಗಳಿವೆ ಹಾಗೂ ಏನೆಲ್ಲ ಮೀನುಗಳಿವೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಫ್ರೆಂಡ್ಸ್.
ಕಾಲ್ ನೂರು ರೂಪಾಯಿ, ಕಾಲ್ ನೂರು ರೂಪಾಯಿ, ಮಲ್ಲ ಕಾಲ್ ನೂರು ರೂಪಾಯಿ, ಕಾಲ್ ನೂರು ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ.
ಎಷ್ಟೆಲ್ಲ ಮೀನುಗಳಿತ್ತು ನೋಡಿ. ಒಂದೊಂದು ಕಡೆ ಬಂಗುಡೆಗೆ ಕೆಜಿಗೆ 100, ಕೆಲವು ಕಡೆ 150, ಕೆಲವು ಕಡೆ 200 ಎಲ್ಲ ಇತ್ತು. ಇದು ನೋಡಿ ಕಿಂಗ್ ಫಿಶ್ ಎಲ್ಲ. ಇದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್, ನಾನು ಫಸ್ಟ್ ಟೈಮ್ ನೋಡೋದು ದಕ್ಕೆಯನ್ನು, ಇಷ್ಟು ಬೋಟ್ಗಳೆಲ್ಲ ಇದ್ದದನ್ನು, ಹಾಗೆ ಮೀನುಗಳ ಅನ್ಲೋಡ್ ಎಲ್ಲ ಮಾಡೋದನ್ನು ನಾನು ಫಸ್ಟ್ ನೋಡೋದು.
200, 200. Parsinda Bangla, fresh Bangla. 200.
ಅದ್ಯಾವ ಮೀನು? ಯಾವ್ದದು?
ಆಕ್ಟೋಪಸ್.
ಇದು ಯಾವ ಮೀನು? ಯಾವುದು ಮೀನು?
I don't know.
ಇದೆಲ್ಲ ದೊಡ್ಡ ದೊಡ್ಡ ಬಂಡಸ್, ಸ್ಕ್ವಿಡ್ ಅಂತ ಹೇಳ್ತಾರಲ್ಲ ಅದು. ಫಸ್ಟ್ ಬೋಟಿಂದ ಬರುವಾಗ ಫುಲ್ ಬ್ಲ್ಯಾಕ್ ಥರ ಇರುತ್ತೆ ನೋಡಿ, ಎಷ್ಟು ಗಲೀಜು ಗಲೀಜು ಥರ ಕಾಣ್ತದೆ. ಮತ್ತು ಅದನ್ನೆಲ್ಲ ಅವರು ಕ್ಲೀನ್ ಮಾಡಿ ನಂತರ ಕೊಡ್ತಾರೆ. ಇದಕ್ಕಿಂತ ಗಲೀಜಿದೆ ನೋಡಿ ಸ್ಕ್ವಿಡ್ ನೋಡ್ಲಿಕ್ಕೆ ಹೋದರೆ ತುಂಬ ಬ್ಲ್ಯಾಕ್ ಬ್ಲ್ಯಾಕ್ ಆಗಿತ್ತು. ಆಮೇಲೆ ಕ್ಲೀನ್ ಮಾಡ್ತಾರೆ ನೋಡಿ. ಇದೆಲ್ಲ ಅವರು ಆಕ್ಷನಿಗೆ ಇಡ್ತಾರೆ, ಬಟ್ಟಿ ಬಟ್ಟಿ ವೆಯ್ಟ್ ಮಾಡಿ ನಂತರ ಸೇಲ್ ಮಾಡಲಿಕ್ಕೆ. ನೋಡಿ ಈ ಥರ ಇದೆ ಬಾ, ನೋಡುವಾಗನೇ ಒಂಥರ ಆಯಿತು.
ಎಂಚ?
ಏ ಸ್ನೇಕ್ ಫಿಶ್ ಡಸ್ ಹಳೆ ಪಳೆ ಕಲಿ ಫಿಶ್ ಅಲ್ಲ ಬೆಲ್ಟ್ ಫುಲ್ ಖಾಲಿ ಕರ್ತದ ಬಳೆ.
ಸ್ನೇಕ ಬರಿಯಸನೆ.
ಹಳೆ ಕಾಲಿ ಎದ್ದೆ ಒಡ್ಲೆ ಫಿಶ್ ಹಳೆ ಏನ್ ಕಾಲಿ ಫಿಶ್ ಈ ಕಾಲೆ ಬಂಡಸ್ ಮೈ ಕಣ್ಗೆ ಪುಳೆ
ಜೀವ.
ಇಲ್ಲೆಲ್ಲ ಎಷ್ಟೊಂದು ಬೋಟುಗಳು ನಿಂತಿವೆ ನೋಡಿ ಫ್ರೆಂಡ್ಸ್. ಕೆಲವು ಮೀನುಗಳನ್ನು ಅನ್ಲೋಡ್ ಮಾಡ್ತಿವೆ ಬೋಟುಗಳು, ಹಾಗೆ ಕೆಲವು ಹೀಗೆ ಅನ್ಲೋಡ್ ಮಾಡಿ ಆದಮೇಲೆ ನಿಂತಿವೆ. ತುಂಬ ಇತ್ತು ಬೋಟುಗಳೆಲ್ಲ. ಇದನ್ನೇ ನೋಡ್ತಾ ಇರೋಣ ಅಂತ ಅನಿಸಿತು. ನನ್ನ ಮಗ ನೋಡಿ ಬೋಟನ್ನು ಸುತ್ತುತ್ತಾ ಇದ್ದಾನೆ. ಅವರು ಬೋಟಿನವರು ಹೇಳಿದರು ಅವನನ್ನು ಬಿಡಿ, ಅವನು ನೋಡಲಿ ಹೇಳಿ. ಹಾಗೆ ಅವನಿಗೆ ಒಳ್ಳೆ ಖುಷಿ ಆಯಿತು ನೋಡಿ, ತುಂಬ ಎಂಜಾಯ್ ಮಾಡ್ತಾನೆ. ಫುಲ್ ಒಂದು ರೌಂಡ್ ಹೋಗಿ ಬಂದ. ಅವನು ಸಹ ಹೇಳ್ತಿದ್ದ ನನಗೆ ಬೋಟ್ ಮೇಲೆ ಕುತ್ಕೊಳ್ಳಿಸಿ ಹೇಳಿ. ಅವರು ಅವನನ್ನು ನೋಡಿ ಬಿಡಲಿಕ್ಕೆ ಹೇಳಿದರು, ಒಳಗೆ ಬರಲಿಕ್ಕೆ ಹೇಳಿದರು. ಅವನದು ಸಹ ಫಸ್ಟ್ ಎಕ್ಸ್ಪೀರಿಯನ್ಸ್, ಅವನಿಗೆ ಸಹ ತುಂಬ ಖುಷಿಯಾಯಿತು ಮಾತ್ರ. ಎಷ್ಟೆಲ್ಲ ಮೀನುಗಳಿವೆ ನೋಡಿ. ಇದೆಲ್ಲ ಗೊಬ್ಬರಕ್ಕೆ ಯೂಸ್ ಮಾಡ್ತಾರೆ, ಗೊಬ್ಬರ ಮಾಡಲಿಕ್ಕೆ. ಇದನ್ನು ತಿನ್ನಲಿಕ್ಕೆ ಯೂಸ್ ಮಾಡ್ಕೊಳ್ಳೋದಿಲ್ಲ.
ಚಾನ್ಸ್ ಚಾನ್ಸ್.
ಈ ಬೋಟಲ್ಲಿ ಫುಲ್ಲು ಬಂಗುಡೆ ಫಿಶ್. ಇದು ನೋಡಿ ಅನ್ಲೋಡಿಂಗ್ ಆಗಿ ಟ್ರೇಯಲ್ಲಿ ಹಾಕ್ತಾ ಇದ್ದಾರೆ. ಇಲ್ಲಿ 100 ರುಪೀಸ್ ಪರ್ ಕೆಜಿಗೆ ಫ್ರೆಶ್ ಬಂಗುಡೆ ಮೀನುಗಳು. ನೋಡಿ ಇಲ್ಲಿ ಎಷ್ಟೊಂದು ಬೋಟ್ಗಳು ನಿಂತಿವೆ. ಇದನ್ನು ನೋಡ್ತಾ ಇದ್ರೆ ಇಲ್ಲೇ ನೋಡ್ತಾ ಇರೋಣ ಅನಿಸುತ್ತೆ. ತುಂಬ ಖುಷಿಯಾಗುತ್ತೆ ನೋಡಲಿಕ್ಕೆ. ಈ ಬೋಟ್ ನೋಡಿ, ಇದು ಫಿಶ್ ಅನ್ನೆಲ್ಲ ಅನ್ಲೋಡ್ ಮಾಡಿ ಈಗ ರಿಟರ್ನ್ ಹೋಗ್ತಾ ಇದೆ. ಈ ಹಕ್ಕಿಗಳು ನೋಡಿ ನೀರಲ್ಲಿ ಮುಳುಗಿ ಮೀನನ್ನೆಲ್ಲ ಹಿಡಿತವೆ. ನೋಡಲಿಕ್ಕೆ ಕಾಗೆ ಥರ ಇದೆ, ಆದರೆ ಇದು ಕಾಗೆ ಅಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್ ದಕ್ಕೆದು ವಿಡಿಯೋವನ್ನು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thanks for watching. Bye.